Hello everyone, welcome to my YouTube channel. ನಾನು ಶ್ವೇತಾ. ನಾನು ಇವತ್ತು ರಾಗಿ ಪೂರಿ ಮಾಡಾಕತ್ತೇನು. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ, ವಿಡಿಯೋ ನಿಮ್ಗೆ ಇಷ್ಟ ಆಗ್ತೈತಿ. ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಇವತ್ತು ನಾನು ರಾಗಿ ಪೂರಿ ಮಾಡತ್ತೇನೆ. ರಾಗಿ ಪೂರಿ ಹಿಟ್ಟು ನಾದ್ಕೊಳ್ಳೋದು ನಿಮ್ಗೆ ಇವಾಗ ತೋರ್ಸತ್ತೇನೆ ನೋಡಿರಿ. ಮೊದಲು ರಾಗಿ ಪೂರಿ ಮಾಡೋಕೆ ಒಂದು ಬೌಲ್ ತೊಗೊಂಡು ಅದ್ರಾಗ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟು ಹಾಕ್ಕೊಂಡೇನು. ಸೇಮ್ ಕಪ್ ಸೇಮ್ ಅಳತಿ ಅಷ್ಟೇ ಇರಬೇಕು. ಅದನ್ನು ಗೋಧಿ ಹಿಟ್ಟು ಹಾಕ್ಕೊಂಡೇನು, ಒಂದು ಕಪ್ ಗೋಧಿ ಹಿಟ್ಟು. ಹಂಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಟೇ ಒಂದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಇವಾಗ ಎಲ್ಲ ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೇನು. ಎಲ್ಲ ಉಪ್ಪದು ಎಲ್ಲ ಸೇರ್ಕೋಬೇಕಲ್ಲ, ಅದ್ರ ಸಲುವಾಗಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಸೇಮ್ ಚಪಾತಿ ಹದಕ್ಕನ ನಾದ್ಕೊಳಕತ್ತೇನು. ಈ ರಾಗಿ ಪೂರಿ ಮಾತ್ರ ಸಖತ್ ಟೇಸ್ಟ್ ಕೊಡ್ತೈತಿ. ಈ ಪೂರಿ ತಿನ್ನಬೇಕು, ಬಟ್ ನಮ್ಗೆ ಗೋಧಿ ಮೈದಾದ ತಿನ್ನಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ರಾಗಿ ಪೂರಿನೂ ಮಾಡ್ಕೊಂಡು ತಿನ್ಬೋದು. ಮೈದಾ ತಿನ್ನಕ್ಕೆ ಇಷ್ಟ ಇಲ್ದಾರ ಇದನ್ನ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಈ ಥರ ನೋಡಿರಿ. ಇವಾಗ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಜಾಸ್ತಿ ಹೊತ್ತು ನಾದಬೇಕು. ಸ್ವಲ್ಪ ನೋಡಿರಿ, ಈ ಥರ ನಾದ್ಕೊತ ಇರಬೇಕು. ಒಂದು ಐದು ನಿಮಿಷ ನಾದಿಟ್ಕೊಂಡು ಆದ ನಂತರ ಒಂದು ಐದು ನಿಮಿಷ ಈ ಥರ ನಾದಿದ್ರೆ ರಾಗಿ ಪೂರಿ ಸೂಪರ್ ಸಾಫ್ಟಾಗಿ ಬರ್ತಾವೆ. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ಥರ. ಇವಾಗ ನಾದಿ ಈ ಥರ ನಾದ್ಕೊಂಡು ಮ್ಯಾಗ ಸ್ವಲ್ಪ ಎಣ್ಣೆ ಸವರಿ ಇಡತ್ತೇನು. ಸೇಮ್ ಗೋಧಿ ಹಿಟ್ಟು ಸಾರಿ ಚಪಾತಿ ಹಿಟ್ಟು ಯಾವ ಥರ ನಾದ್ತೇವಲ್ಲ ಅದು ಸೇಮ್ ಒಂದು ಹತ್ತು ನಿಮಿಷ ತೆಗೆದಿಟ್ಟೇನು. ಇವಾಗ ಹತ್ತು ನಿಮಿಷ ಆದ ನಂತರ ಮತ್ತೆ ಸ್ವಲ್ಪ ಮಿಜ್ಕೊಬೇಕು. ಆಮೇಲೆ ಎಲ್ಲ ಸಣ್ಣ ಸಣ್ಣ ಉಳ್ಳಿ ಮಾಡಿ ಇಟ್ಕೋಬೇಕು. ಈ ಸೇಮ್ ನಾರ್ಮಲ್ ಪೂರಿ ಯಾವ ಥರ ಮಾಡ್ಕೋತೀವಲ್ಲ ಆ ಥರ ಪೂರಿ ಮಾಡ್ಕೊಳಕ್ಕೆ ಇವನ್ನ ಎಲ್ಲನೂ ಉಳ್ಳಿ ಮಾಡಿ ಇಟ್ಕೊಳತ್ತೇನೆ ನಾನು ಇವಾಗ. ಭಾಳ ಅಂದ್ರೆ ಭಾಳ ಈಸಿ ಒಳಗೆ ಮಾಡ್ಕೋಬೋದು ಈ ಪೂರಿನ. ನೋಡಿರಿ, ಇವಾಗೆಲ್ಲ ಉಳ್ಳಿ ಮಾಡಿ ಇಟ್ಕೊಂಡ ನಂತರ ಒಂದೊಂದು ಲಟ್ಸ್ಕೊಳತ್ತೇನು. ಸ್ವಲ್ಪ ರಾಗಿ ಹಿಟ್ಟು ಹಚ್ಚಿರಿ, ಅಕ್ಕಿ ಹಿಟ್ಟು ಹಚ್ಚಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಹಿಟ್ಟು ಹಚ್ಚಿದ್ರೆ ಹಾರ್ಡ್ ಆಗ್ತಾವೆ, ರಾಗಿ ಹಿಟ್ಟು ಹಚ್ಚಿರೋದಕ್ಕೆ. ಸೊ ಇವಾಗ ಇಷ್ಟಿಷ್ಟ ಒಂದು ಎರಡೆರಡು ಲಟ್ಸಿಟ್ಕೊಂಡು ನಾನು ಬೇಯ್ಸತ್ತೇನೆ. ಅವನು ಸೂಪರಾಗಿ ಆಗಿರ್ತಾವೆ ಟೇಸ್ಟ್, ಸಾಫ್ಟಾಗಿ. ಸೇಮ್ ನಿಮ್ಗೆ ಇವು ನಾರ್ಮಲ್ ಪೂರಿ ಇರ್ತಾವಲ್ಲ ಅದೇ ಪೂರಿ ಟೇಸ್ಟ ಕೊಡ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಇವಾಗ ನಾನು ಸೈಡ ಎಣ್ಣೆ ಕಾಯಕ್ಕೆ ಸಹಿತ ಇಟ್ಟಿದ್ನಿ. ಎಣ್ಣೆ ಕಾದೈತಿಲ್ಲೋ ನೋಡೋ ಸಲುವಾಗಿ ಒಂದು ಇಟ್ಟಾಗ ಉಳ್ಳಿ ಮಾಡಿ ಹಾಕಿದ್ರಾಗ ಎಣ್ಣೆ ಕಾದೈತೆ ನೋಡಿದೆ. ಎಣ್ಣೆ ಕಾದಿತ್ತು. ಇವಾಗ ಪೂರಿನ ಹಾಕಿದೆ ನೋಡಿರಿ, ಎಷ್ಟು ಚಂದ ಉಬ್ಬಿ ಬರ್ತಾವೆ ನೋಡಿರಿ. ಇವಾಗ ಭಾರಿ ಟೇಸ್ಟ್ ಆಗಿದ್ದು. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ಥರ ಮಾಡಿ.
ಇವಾಗ ಪೂರಿ ಎಲ್ಲ ಮಾಡಿ ತೆಗ್ದಿಟ್ಕೊಳತ್ತೇನು. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಬಾಂಬೆ ಚಟ್ನಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳತ್ತೇನೆ ನೋಡಿರಿ. ಇವಾಗ ಒಂದು ಕಪ್ ತೊಗೊಂಡು ಅದಕ್ಕೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೇನು. ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಸ್ವಲ್ಪನೂ ಗಂಟು ಇಲ್ದಂಗೆ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಒಂದು ಈಟು ಗಂಟು ಉಳಿಬಾರ್ದು ನೋಡಿರಿ. ಯಾವ ಥರ ಅಂತಂದ್ರೆ ಪೂರ ಎಲ್ಲ ಅದು ನೀರು ಮತ್ತು ಹಿಟ್ಟು ಹೊಂದ್ಕೋಬೇಕು, ಆ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಅದನ್ನ. ಇದನ್ನ ನಾನು ಮಿಕ್ಸ್ ಮಾಡಿ ತೆಗ್ದಿಟ್ಕೊಂಡು ಬೇಕಾಗಿರೋವಂಥ ವೆಜಿಟೇಬಲ್ಸ್ ಅಂದ್ರೆ ಏನೇನು ಬೇಕಲ್ಲ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೇನು. ನೋಡ್ಬೋದು ಏನೇನು ಬೇಕಂತೇಳಿ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮ್ಯಾಟೊ, ಕಡಲೆಬೇಳೆ, ಉದ್ದಿನಬೇಳೆ, ಶುಂಠಿ, ಲೆಮನ್. ಇವಾಗ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಜೀರಿಗೆ ಹಾಕಿ, ಆಮೇಲೆ ಸಾಸ್ವೆ, ಜೀರಿಗೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅವನ್ನ. ಏನು ಉದ್ದುದಕ್ಕೆ ಒಂದು ಎರಡು ಆಗುವಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ಉದ್ದುದಕ್ಕೆ ಮೂರು ಮೆಣಸಿನ್ಕಾಯಿ ನಾನು ಹೆಂಚಿಟ್ಕೊಂಡಿದ್ನಿ. ಅದು ಮತ್ತು ಉದ್ದುದ್ದ ಈರುಳ್ಳಿ ಹೆಂಚಿಟ್ಕೊಂಡಿದ್ದೆ, ಅವನ್ನ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಫುಲ್ ಡೀಪ್ ಫ್ರೈ ಅಂತಲ್ಲ, ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಬರ್ತೈತಲ್ಲ, ಆ ಅಲ್ಲಿ ಕಲರ್ ಬರೋವರೆಗೂ ಈ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಫ್ರೈ ಆದ ನಂತರ ಕರಿಬೇವು ಇರ್ತಾವಲ್ಲ, ಕರಿಬೇವು ಎರಡು ಕಡ್ಡಿ ಅವನ್ನ ಹಾಕ್ಕೊಂಡೆ ನಾನು. ಇನ್ನೂ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಇನ್ನೂ ಚಲೋದಂಗೆ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಫ್ರೈ ಆದ ನಂತರ ಒಂದು ಟೊಮ್ಯಾಟೊ, ಹುಳಿ ಟೊಮ್ಯಾಟೊ ಐತದ, ಒಂದು ಹುಳಿ ಟೊಮ್ಯಾಟೊ ತೊಗೊಂಡೇನು, ಅದನ್ನ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಳತ್ತೇನು. ಇದು ಟೊಮ್ಯಾಟೊ ಎಲ್ಲ ಅದು ಕರಗಬೇಕು, ಗೊತ್ತಾಗುತ್ತೆ ಒಂಥರ ಎಲ್ಲ ಕರಗಿ ಇದಾಗುತ್ತೆ. ಇವಾಗ ಇದಕ್ಕೆ ಅರಿಶಿನ ಹಾಕ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕ್ಕೊಂಡೇನು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡೆನು. ನಾರ್ಮಲ್ ಖಾರ ಅದು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿರ್ತೇವೆ. ಇವಾಗ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಇದನ್ನ ಒಂದು ಕುದಿ ಬರೋಕೆ ಬಿಡಬೇಕು. ಅದಕ್ಕೆ ಒಂದು ಮುಚ್ಚಳ ಮುಚ್ಚಿ ಒಂದು ಕುದಿ ಬರ್ತಕ ಬಿಟ್ಟೇನು. ನೋಡ್ಬೋದು ಇವಾಗ ಈ ಕುದಿ ಬಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ ನಂತರ ಇದು ಕುದಿ ಬಂದಿರ್ತೈತಲ್ಲ, ಇವಾಗ ಈ ಟೈಮ್ದಾಗ ನಾವು ಏನು ಕಡ್ಲೆ ಹಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಆ ಕಡ್ಲೆ ಹಿಟ್ಟನ್ನ ಇದ್ರೊಳಗೆ ಹಾಕಬೇಕು. ನೋಡಿರಿ, ಈ ಥರ ಇದೆಲ್ಲ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಿಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕ್ಕೋಬೋದು. ಅಂದ್ರೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಲ್ಲ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಅದನ್ನ ಭಾಳ ಗಟ್ಟಿನೂ ಆಗಬಾರ್ದು, ಭಾಳ ತೆಳ್ಳಗೂ ಆಗಬಾರ್ದು. ನಾ ಇದಕ್ಕೆ ಮ್ಯಾಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡೇನು. ಫಸ್ಟ್ ಅರ್ಧ ಗ್ಲಾಸ, ಆಮೇಲೆ ಒಂದು ಗ್ಲಾಸ್ ನೀರು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಮತ್ತೊಂದು ಕುದಿ ಬರೋಕೆ ಬಿಟ್ಟೇನು. ಒಂದು ಒಂದು ಕುದಿಯಲ್ಲ, ಒಂದು ಐದು ನಿಮಿಷ ಕುದಿಬೇಕು. ಇದು ಎಷ್ಟು ಕುದಿತೈತಲ್ಲ ಅಷ್ಟು ಚಲೋ ಹತ್ತೈತಿ. ಈ ಟೈಮ್ದಾಗ ನೀವು ಖಾರ ಉಪ್ಪು ಎಲ್ಲ ನೋಡ್ಕೋಬೋದು. ಇವಾಗ ಒಂದು ಅರ್ಧ ಲೆಮನ್ನ ಹಿಂಡಿಟ್ಕೊಂಡಿದ್ನಿ, ಅದನ್ನು ಸಹಿತ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಮತ್ತೊಂದು ಕುದಿ ಬಂತು. ಇವಾಗ ಇದೊಂದು ಐದು ನಿಮಿಷ ಕುದಿಸ್ಬೇಕು, ಅಂದ್ರೆ ಸೂಪರ್ ಟೇಸ್ಟಾಗಿ ಬರ್ತೈತಿ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸಣ್ಣ ಹೆಂಚಿ ಹಾಕ್ಕೋಬೇಕು. ನಾನು ಕೊತ್ತಂಬರಿ ವೀಡಿಯೋ ಅದು ಕ್ಲಿಪ್ಪ ಡಿಲೀಟ್ ಆಗೈತಿ, ಅದ್ರ ಸಲುವಾಗಿ ಇದ್ರೊಳಗೆ ಹಾಕೋಕ್ಕಾಗಲಿಲ್ಲ. ಬೇಕಾದ್ರೆ ನೋಡ್ಬೋದು, ಅಲ್ಲಿ ಕಾಣಿಸತೈತಿ ಕೊತ್ತಂಬರಿ ಐತಿ ಅದ್ರೊಳಗೆ, ಕೊತ್ತಂಬರಿ ಹಾಕ್ಕೋಬೇಕು ಮ್ಯಾಗ. ಇದು ಒಂದು ಐದು ನಿಮಿಷ ಕುದಿಸಿ ಆಫ್ ಮಾಡಿದ್ದೇನು. ಇವಾಗ ನಮ್ಮ ಪುರಿ ಮತ್ತು ಬಾಂಬೆ ಚಟ್ನಿ ರೆಡಿಯಾಗಿತ್ತು. ನೋಡ್ಬೋದು ಪುರಿ ಸಹಿತ ಎಷ್ಟು ಸಖತ್ತಾಗಿ ಬಂದವು. ಲಾಸ್ಟ್ ನಿಮಗೆ ಬೇಕಾದ್ರೆ ಮುರಿದು ತೋರಿಸ್ತೇನೆ ಪುರಿ ಎಷ್ಟು ಸಾಫ್ಟಾಗಿ ಬಂದಿದ್ವು ಅಂಥೇಳಿ. ಸೂಪರಾಗಿ ಬಂದಿದ್ದು. ನೀವು ಒಂದ್ಸಲ ಟ್ರೈ ಮಾಡಿರಿ ರೆಸಿಪಿ ನೋಡ್ಕೊಂಡು. ಸಿಂಪಲ್ ಬ್ರೇಕ್ಫಾಸ್ಟ್ ಈಸಿಯಾಗಿ ಬೇಗ ಆಗ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಹೆಂಗಾಗೈತೆ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ. Thank you for watching. Bye bye. ಮತ್ತೊಂದು ನೆಕ್ಸ್ಟ್ ರೆಸಿಪಿ ಅಥವಾ ಡೈಲಿ ವ್ಲಾಗ್ ಜೊತೆ ಬರ್ತೇನೆ. ಬಾಯ್ ಬಾಯ್.